ನೋಡಿ, ಹಿರೇಮದ್ದಿನ ಗಿಡ, ಇದನ್ನ ಅಶ್ವಗಂಧ ಅಂತ ಕೂಡ ಕರೀತಾರೆ. ಹಿರೇಮದ್ದಿನ ಗಿಡ ಅಶ್ವಗಂಧಿ. ಇದು ಜಪಾನೀಸ್ ಪುದೀನ, ಜಪಾನಿಯರು ಉಪಯೋಗಿಸುವಂತಹ ಸುವಾಸನೆ ಮತ್ತು ಸೌಂದರ್ಯವರ್ಧಕಗಳಲ್ಲಿ ಉಪಯೋಗಿಸುವಂತಹ ಔಷಧಿಯ ಉಪಯೋಗಗಳು ಕೂಡ ಒಳಗೊಂಡಿರ್ತಕ್ಕಂತಹ ಜಾಪನೀಸ್ ಪುದೀನ ಇದೇನೆ ನೋಡಿ. ಇದು ನೋಡಿ ಸ್ಪ್ಯಾನಿಷ್ ಪುದೀನ, ಸ್ಪ್ಯಾನಿಷಲ್ಲಿ ಉಪಯೋಗಿಸುವಂತಹ ಸುವಾಸನೆಯುಳ್ಳ ಪುದೀನ. ಸುಗಂಧ ದ್ರವ್ಯಗಳಲ್ಲೂ ಕೂಡ ಈ ಒಂದು ಪುದೀನವನ್ನು ಉಪಯೋಗಿಸ್ತಾರೆ. ಹಾಗೆಯೇ ಸೌಂದರ್ಯವರ್ಧಕಗಳಲ್ಲೂ ಕೂಡ ಈ ಒಂದು ಪುದೀನವನ್ನು ಬಳಸ್ತಾರೆ. ಸ್ನೇಹಿತರೆ, ಇದೇ ನೋಡಿ ಅಡುಸೋಗೆ ಎಲೆ ಇದು. ಈ ಒಂದು ಅಡುಸೋಗೆಯ ಉಪಯೋಗಗಳು ಏನು ಅಂದರೆ ಕೆಮ್ಮು, ಕಫ, ಅಸ್ತಮಾ, ಜ್ವರ, ಕಾಮಾಲೆ, ಜಂತುನಾಶಕಗಳಲ್ಲಿ ಕೂಡ ಈ ಒಂದು ಎಲೆನ ನಮ್ಮ ಪೂರ್ವಿಕರು ಉಪಯೋಗಿಸ್ತಾ ಇದ್ರು. ಇದೇನೆ ಅಡುಸೋಗೆ ಸೊಪ್ಪು ಅಥವಾ ಅಡುಸೋಗೆ ಎಲೆ. ನೋಡಿ, ಎಲೆಗಳು ಈ ಥರ ಇರುತ್ತೆ, ಈ ಥರ ಇರುತ್ತೆ. ಇದು ಅಡುಸೋಗೆ ಸೊಪ್ಪು. ನಾವಿಲ್ಲಿ ನೋಡ್ತಾ ಇದೀವಲ್ವಾ, ಇದು ಲೆಮನ್ ಗ್ರಾಸ್, ಕನ್ನಡದಲ್ಲಿ ನಿಂಬೆ ಹುಲ್ಲು ಅಂತ ಹೇಳ್ತೀವಿ. ಇದರಲ್ಲಿ ಹೇರಳವಾಗಿ ವಿಟಮಿನ್ ಎ ಇರುತ್ತೆ. ಸೋಪು, ದು ಸುಗಂಧ ದ್ರವ್ಯ ಹಾಗೆ ಕಾಂತಿವರ್ಧಕ ಸೊಳ್ಳೆ ಬತ್ತಿಗಳಲ್ಲಿ ಈ ಒಂದು ಲೆಮನ್ ಗ್ರಾಸನ್ನು ಉಪಯೋಗಿಸ್ತಾರೆ. ಸ್ನೇಹಿತರೆ, ಇದು ನೋಡಿ ದಾಸವಾಳದ ಗಿಡ. ಈ ಒಂದು ದಾಸವಾಳದ ಗಿಡ ಯಾವುದಕ್ಕೆ ಉಪಯೋಗಿಸ್ತಾರೆ ಅಂದರೆ ಇದು ಮೃದುಕಾರಕ, ತಂಪನ್ನು ಕೊಡುತ್ತೆ. ವಿಶೇಷವಾಗಿ ತಲೆಗೆಲ್ಲ ಕೂಡ ಹಚ್ಕೊಳ್ತಾರಲ್ವ, ತಂಪನ್ನು ಕೊಡುತ್ತೆ. ಹಾಗೆಯೇ ಕೇಶವರ್ಧಕ, ಕೂದಲು ಚೆನ್ನಾಗಿ ಬೆಳೆಯೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಕಾಮೇಲೆ ಕಾಮಾಲೆ ರೋಗ ವಾಸಿ ಮಾಡೋದಕ್ಕೂ ಕೂಡ ಈ ವಾಸಿ ಆಗೋದಕ್ಕೂ ಕೂಡ ಈ ದಾಸವಾಳ ಎಲೆ ಉಪಯೋಗಕ್ಕೆ ಬರುತ್ತೆ. ಇದು ನೋಡಿ ಶಿವ, ಇದು ಅರಿಶಿಣ ಗಿಡ. ಈ ಅರಿಶಿಣ ಗಿಡನ ಏನನ್ನ ಈ ಅರಿಶಿಣ ಗಿಡದ ಯಾವ ಭಾಗವನ್ನು ನಾವು ಉಪಯೋಗಿಸ್ತೀವಿ, ಯಾವ ಭಾಗ ತುಂಬ ಉಪಯೋಗಕಾರಿ ಅಂದರೆ ಈ ಅರಿಶಿಣ ಬೇರಿನ ಗಡ್ಡೆ ತುಂಬಾ ಉಪಯೋಗಕಾರಿ. ಯಾವುದಕ್ಕೆ ಉಪಯೋಗಿಸ್ತಾರೆ ಅಂದರೆ ವೈರಲ್ ಸೋಂಕು, ಗಂಟಲು ಬೇನೆ, ಹಾಗೆ ಗಾಯಗಳಿಗೆ, ಚರ್ಮ ರೋಗ ವಾಸಿ ಮಾಡೋದಕ್ಕೆ ಈ ಒಂದು ಅರಿಶಿಣದ ಬೇರನ ಗಡ್ಡೆನ ಉಪಯೋಗಿಸ್ತಾರೆ. ನಾವೀಗ ನೋಡ್ತಾ ಇರೋದು ಸೋರೆ ಬುರುಡೆಯನ್ನು. ಈ ಸೋರೆ ಬುರುಡೆ ಗಿಡದಲ್ಲಿ ಅದ್ಭುತವಾಗಿ ಬಿಟ್ಟಿರೋದನ್ನ ನಾವು ನೋಡ್ತಾ ಇದ್ವಿ. ನೋಡಿ, ಇದೇ ಸೋರೆ ಬುರುಡೆ.
ತುಳಸಿಯ ವಿಧಗಳು ನೋಡಿ ಶಿವ, ಇದು ಕರ್ಪೂರ ತುಳಸಿ, ಇದು ಬಂದು ಕೃಷ್ಣ ತುಳಸಿ, ಇದು ನೋಡಿ ವಿಷ್ಣು ತುಳಸಿ, ಇದು ವಿಷ್ಣು ತುಳಸಿ. ಇದೇ ನೋಡಿ ದಾಲ್ಚಿನ್ನಿ ಚಕ್ಕೆ ಗಿಡ. ಇದು ದಾಲ್ಚಿನ್ನಿ ಅಂತ ಏನು ಹೇಳ್ತೀವಿ, ಚಕ್ಕೆ ಆ ಗಿಡ ಇದು. ಇದರ ಭಾಗ ಯಾವುದನ್ನ ನಾವು ಉಪಯೋಗಿಸ್ತೀವಿ ಅಂದರೆ ಇದರ ತೊಗಟೆಯನ್ನು ಉಪಯೋಗಿಸ್ತೀವಿ. ನೋಡಿ, ಈ ತೊಗಟೆಯನ್ನು ಉಪಯೋಗಿಸ್ತೀವಿ. ಹಾಗೆಯೇ ಬೀಜ ಕೂಡ ಉಪಯೋಗಿಸ್ತಾರೆ ಇದರ ಬೀಜವನ್ನು. ಇದು ಯಾವುದಕ್ಕೆ ಉಪಯುಕ್ತಕಾರಿ ಅಂದರೆ ಗ್ಯಾಸ್ಟ್ರಿಕ್ ತೊಂದರೆ ಹಾಗೆಯೇ ಹಲ್ಲಿನ ತೊಂದರೆಗಳಿಗೆ ಈ ಒಂದು ದಾಲ್ಚಿನ್ನಿ ಚಕ್ಕೆ ಗಿಡವನ್ನು ಉಪಯೋಗಿಸ್ತಾರೆ. ನೋಡ್ತಾ ಇದ್ವಲ್ವಾ, ಇದೇನೆ ನೋಡಿ ದಾಲ್ಚಿನ್ನಿ ಚಕ್ಕೆ ಗಿಡ. ಸ್ನೇಹಿತರೆ, ನಾವೀಗ ನೋಡ್ತಾ ಇದ್ವಲ್ವಾ ಸರ್ವ ಸಾಂಬಾರು ಗಿಡ ಇದು. ಇದರ ಒಂದು ಚಿಗುರು ಇದೆ ಅಲ್ವಾ, ಇದು ತುಂಬಾನೇ ಸುವಾಸನೆಯುಕ್ತ ಆಗಿದೆ. ಆ ಇದರ ಭಾಗ ಬಂದು ಯಾವ ಭಾಗವನ್ನ ಉಪಯೋಗಿಸ್ತಾರೆ ಅಂದ್ರೆ ಅರೆ ಬಲಿತಂತಹ ಹಣ್ಣು ಎಲೆಗಳನ್ನ ಉಪಯೋಗಿಸ್ತಾರೆ. ಈ ಸರ್ವ ಸಾಂಬಾರು ಗಿಡ ಏನಕ್ಕೆ ಉಪಯೋಗಿಸ್ತಾರೆ ಅಂದ್ರೆ ಸೋಪುಗಳಲ್ಲಿ ಉಪಯೋಗಿಸ್ತಾರೆ, ಹಾಗೇನೆ ಸಾಸಲು ಕೂಡ ಉಪಯೋಗಿಸ್ತಾರೆ, ಹಾಗೇನೆ ಸುಗಂಧ ದ್ರವ್ಯಗಳಲ್ಲಿ ಉಪಯೋಗಿಸ್ತಾರೆ, ಲಿಕ್ಕರಲ್ಲೂ ಕೂಡ ಈ ಒಂದು ಆ ಸರ್ವ ಸಾಂಬಾರು ಗಿಡದ ಆ ಉಪಯೋಗವನ್ನ ಮಾಡ್ತಾರೆ. ಸ್ನೇಹಿತರೆ, ಇದು ನೋಡಿ ಇನ್ಸುಲಿನ್ ಗಿಡ. ಈ ಇನ್ಸುಲಿನ್ ಗಿಡ ಯಾವ ಭಾಗವನ್ನ ಉಪಯೋಗಿಸ್ತಾರೆ ಅಂದ್ರೆ ಇದರ ಎಲೆಯನ್ನ ಉಪಯೋಗಿಸ್ತಾರೆ. ಈ ಎಲೆಯನ್ನ ಉಪಯೋಗಿಸ್ತಾರೆ. ಇದು ಯಾವುದಕ್ಕೆ ಉಪಯೋಗಿಸ್ತಾರೆ ಅಂದ್ರೆ ಸಕ್ಕರೆ ಕಾಯಿಲೆ ಇರುವಂತಹವರು ಈ ಎಲೆಯನ್ನ ತಿನ್ನೋದ್ರಿಂದ ಸಕ್ಕರೆ ಕಾಯಿಲೆ ಕಡಿಮೆ ಆಗುತ್ತೆ. ಶಿವ, ಈ ಗಿಡ ಬಂದು ಅಯ್ಯಪಾನ ಅಂತ ಹೇಳ್ತಾರೆ. ಅಯ್ಯಪಾನ ಗಿಡ ನೋಡಿ, ಇದೇನೆ ಅಯ್ಯಪಾನ ಗಿಡ. ಈ ಗಿಡದ ಯಾವ ಭಾಗವನ್ನ ಉಪಯೋಗಿಸ್ತಾರೆ ಅಂದ್ರೆ ಇದರ ಎಲ್ಲ ಭಾಗವನ್ನು ಕೂಡ ಉಪಯೋಗಿಸ್ತಾರೆ. ಅಂದ್ರೆ ಆ ಎಲೆ ಇರ್ಬೋದು, ಕಾಂಡ ಇರ್ಬೋದು, ಬೇರ್ ಇರ್ಬೋದು, ಎಲ್ಲವೂ ಕೂಡ ಉಪಯೋಗಕಾರಿನೇ ಈ ಒಂದು ಗಿಡ. ಹಾಗಾದ್ರೆ ಇದನ್ನ ಯಾತಕ್ಕಾಗಿ ಉಪಯೋಗಿಸ್ತಾರೆ ಅಂದ್ರೆ ಕಾಲ್ರಾ, ಜಾಂಡೀಸ್, ಹುಣ್ಣು, ಸ್ಕರ್ವಿ, ರಕ್ತಸ್ರಾವ ಇಂತಹ ಕಾಯಿಲೆಗಳಿಗೆ ಈ ಒಂದು ಅಯ್ಯಪ್ಪನ ಗಿಡವನ್ನ ಉಪಯೋಗಿಸ್ತಾರೆ. ಆ ಇದು ನೋಡಿ ಶಿವ, ಇದು ಚಿತ್ರಮೂಲ ಗಿಡ. ಇದನ್ನ ಚಿತ್ರಮೂಲ ಗಿಡ ಅಂತ ಹೇಳ್ತಾರೆ. ಆ ಈ ಒಂದು ಗಿಡದ ಬೇರನ್ನ ಉಪಯೋಗಿಸ್ತಾರೆ. ಈ ಚಿತ್ರಮೂಲ ಗಿಡದ ಬೇರನ್ನ ಉಪಯೋಗಿಸ್ತಾರೆ. ಇದು ಹಳ್ಳಿ ಕಡೆ ಸಿಗುತ್ತೆ. ಆ ಈ ಒಂದು ಬೇರಿನ ಉಪಯೋಗಗಳು ಏನು ಅಂದ್ರೆ ಚರ್ಮರೋಗ, ಅತಿಸಾರ, ಮೂಲ ವ್ಯಾಧಿಗೆ ಪ್ರಮುಖವಾಗಿ ಈ ಬಿಳಿ ಚಿತ್ರಮೂಲ ಗಿಡದ ಬೇರನ್ನ ಬಳಸ್ತಾರೆ.
ಶಿವ, ಇದು ಬಂದು ನಾಗದಾಳಿ ಅಂತಾರೆ, ಗಾರ್ಡನ್ ರೂ ಅಂತಾರೆ ಇಂಗ್ಲೀಷಲ್ಲಿ. ಇದರ ಯಾವ ಭಾಗವನ್ನು ಉಪಯೋಗಿಸ್ತಾರೆ ಅಂದರೆ ಎಲೆನ ಉಪಯೋಗಿಸ್ತಾರೆ. ಹಾಗಾದರೆ ಏನಕ್ಕೆ ಈ ಎಲೆನ ಉಪಯೋಗಿಸ್ತಾರೆ ಅಂದರೆ ಋತುಚಕ್ರದ ತೊಂದರೆಗಳು, ಹಾಗೆಯೇ ಹಸಿವು ಕಾರಕ, ಹಸಿವನ್ನು ಜಾಸ್ತಿ ಮಾಡುತ್ತೆ, ಮೂತ್ರವರ್ಧಕ, ರಕ್ತನಾಳಗಳ ಬಲವರ್ಧನೆ ಕೂಡ ಮಾಡುತ್ತೆ, ಅಪಸ್ಮಾರ ಸೊಳ್ಳೆ ನಿವಾರಕ ಕೂಡ. ನಾನೀಗ ಫೀಲ್ ಮಾಡ್ತಾ ಇದ್ದೀನಿ, ಇದು ತುಂಬಾ ಸ್ಮೆಲ್ ಇದೆ, ತುಂಬಾ ಸ್ಮೆಲ್ಲನ್ನು ಕೊಡುವಂತಹ ಒಂದು ಗಿಡ ಇದು. ಇದೇನೆ ನಾಗದಾಳಿ ಗಿಡ. ಶಿವ, ಇದು ಬಂದು ಕಾಡು ಜೀರಿಗೆ. ಇದರ ಬಳಸುವಂತಹ ಭಾಗ ಯಾವುದು ಅಂದರೆ ಇದರ ಬೀಜಗಳನ್ನು ಬಳಸ್ತಾರೆ. ಯಾವುದಕ್ಕೆ ಅಂದರೆ ಕ್ರಿಮಿನಾಶಕ ಹಾಗೆಯೇ ಜಂತುನಾಶಕಕ್ಕಾಗಿ ಈ ಒಂದು ಕಾಡು ಬೇರೆ ಕಾಡು ಜೀರಿಗೆಯನ್ನು ಉಪಯೋಗಿಸ್ತಾರೆ. ಇದೇನೆ ನೋಡಿ ಕಾಡು ಜೀರಿಗೆ, ಕಾಡು ಜೀರಿಗೆ ಗಿಡ.